ನಮಸ್ಕಾರ, ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ ಅಭಿರಾಮ್. ಮೊದಲಿಗೆ CTI ಪರೀಕ್ಷೆ ಬರೆದಂಥ ಎಲ್ರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಪ್ರಶ್ನೆಗಳು ಸರಳವಾಗಿಯೂ ಇತ್ತು, ಸ್ವಲ್ಪ ಕಠಿಣವಾಗಿಯೂ ಇತ್ತು. ಬಹಳಷ್ಟು ನಮ್ಮ ತರಗತಿಗಳಲ್ಲಿ ಹಲವಾರು ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಈಗ ಬೇಗ ಬೇಗ ಉತ್ತರನ ನೋಡ್ತಾ ಬರೋಣ. ಇದೇ ಪತ್ರಿಕೆಯನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ಪೂರ್ಣವಾಗಿ ವಿಶ್ಲೇಷಣೆ ಮಾಡ್ತಾ ಬರ್ತೀನಿ. ಈಗ ಉತ್ತರಗಳನ್ನು ನೋಡ್ತಾ ಬರೋಣ. ಮೊದಲನೇದಾಗಿ, ನಾಯಿಯ ನೆನಪಿಗಾಗಿ ವೀರಗಲ್ಲು ನೆಟ್ಟು ಹಾಕಿಸಿದ ಶಾಸನ ಯಾವುದು ಅಂತ ಕೇಳಿದರೆ, ನಾನು ಶಾಸನಗಳು ಅಂತ ಒಂದು ತರಗತಿನಲ್ಲಿ ಹೇಳಿದ್ದೀನಿ ಈಗಾಗಲೇ. ಆತಕೂರು ಶಾಸನ. ನೀವು ಶಾಸನ ಅಂತ ಇದೇ ತೆಗೆದು ನೋಡಿ. ಇತ್ತೀಚೆಗೆ ಒಂದು 15 ವಿಡಿಯೋಸ್ ಹಿಂದೆ ಇದನ್ನ ನಾನು ಹೇಳಿದ್ದೆ. ಆತಕೂರು ಶಾಸನದಲ್ಲಿ ನಾಯಿಯ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ನಂತರ ಇಲ್ಲಿ ಗುಡಿಸಲು, ಹೊಸ್ತಿಲು, ಬಾಗಿಲು ಈ ಪದಗಳಲ್ಲಿ ಅಂತರ್ಗತವಾಗಿರುವ ಇಲ್ ಪದದ ಅರ್ಥ ಏನಪ್ಪಾ ಅಂತಂದ್ರೆ ಇಲ್ ಪ್ಲಸ್ ವಾಯ್, ಇಲ್ ಪ್ಲಸ್ ವಾಯ್ ಅಂತ ಬರುತ್ತೆ. ಬಾಗಿಲಿಗೆ ಇಲ್ ಪ್ಲಸ್ ವಾಯ್ ಅಂತ ಕರಿತೀವಿ. ವಾಯ್ ಅಂದರೆ ಬಾಯಿ ಅಂತ. ಯಾವುದರ ಬಾಯಿ? ಮನೆಯ ಬಾಯಿ. ಹಾಗಾದರೆ ಇಲ್ ಅಂತಂದರೆ ಮನೆ ಅಂತ. ಮನೆಯ ಬಾಯಿಯನ್ನೇ ನಾವು ಬಾಗಿಲು ಅಂತ ಕರೆಯೋದು. ಆ ಬಾಗಿಲು ಅನ್ನುವಂಥ ಪದ ಯಾವುದರಿಂದ ಬಂತು ಅಂದರೆ ಇಲ್ ಪ್ಲಸ್ ವಾಯ್ ಅಂದರೆ ಮನೆಯ ಬಾಯಿ. ಆ ಬಾಗಿಲಿದೆಯಲ್ಲ ಅದು ಮನೆಗೆ ಬಾಯಿ ಅಂತ. ಹಾಗಾಗಿ ಮನೆ ಅನ್ನುವಂಥದ್ದು ಇಲ್ಲಿ ಸರಿಯಾದಂಥ ಉತ್ತರ. ಇಲ್ಲಿ ಎಲ್ಲಿ ವಿರಾಮವನ್ನು ಕೊಡಬೇಕು ಅಂತ ಕೇಳಿದರೆ ಸರ್ಕಾರಿ ಹೆಣ್ಣು ಮಕ್ಕಳ ಹಾಸ್ಟೆಲ್. ಹಾಗಾಗಿ ಒಟ್ಟಿಗೆ ಕೂಡ ಇರುವಂಥದ್ದು ನಾವು ನೋಡಿದ್ದೀವಿ. ಆದರೆ ಇಲ್ಲಿ ಕೊಟ್ಟಿರುವಂಥ ಉತ್ತರಗಳಲ್ಲಿ ನನಗೆ ಸರಿ ಅನ್ಸೋದು ಸರ್ಕಾರಿ ಹೆಣ್ಣು ಮಕ್ಕಳ ಹಾಸ್ಟೆಲ್ ಅಂತ. ಇನ್ನು ಇದು ಆಗೋದಿಲ್ಲ, ಹೆಣ್ಣು ಅಂದಮೇಲೆ ನೀವು ವಿರಾಮ ಕೊಟ್ಟರೆ ಸರಿ ಹೋಗೋದಿಲ್ಲ. ಇದು ಸರಿ ಅಂತ ನನಗನ್ಸುತ್ತೆ. ನಂತರ ಮುಂದಿನ ಪ್ರಶ್ನೆ, ಇದು ಎಸ್ ಸೀರೀಸನ್ನು ನಾನು ತೆಗೆದುಕೊಂಡಿದ್ದೀನಿ. ನಿಮಗೆ ಉತ್ತರಗಳನ್ನು ಎಸ್ ಇದು ನೀವು ಬೇರೆಯವರು ನೇರವಾಗಿ ಪ್ರಶ್ನೆಗಳನ್ನು ನೋಡಿಕೊಂಡು ನೇರವಾಗಿ ಉತ್ತರಗಳನ್ನು ನೋಡ್ಕೋತಾ ಬನ್ನಿ. 1, 2, 3, 4 ಅಂತ ಆಯ್ಕೆಗಳನ್ನು ನೋಡಬೇಡಿ. ಪಲ್ಲಟಿತಗೊಂಡಿರುವ ವಚನದ ಸಾಲುಗಳನ್ನು ಕ್ರಮಾನುಸಾರವಾಗಿ ಇಲ್ಲಿ ಬರೆಯಿರಿ. ನೋಡಿ, ವಚನ ಹೀಗೆ ಪ್ರಾರಂಭವಾಗುತ್ತೆ. ಹರಿದ ಗೋಣಿಯಲ್ಲೊಬ್ಬ ಕಳವೆ ತುಂಬಿ ಇರುಳೆಲ್ಲ ನಡೆದನ ಸುಂಕ ಕಂಚಿ. ಹಾಗಾಗಿ ಆರ್ ಮೊದಲನೇದು, ಕ್ಯೂ ಎರಡನೇದು. ನಿಮ್ಗೆ ಇಷ್ಟು ಗೊತ್ತಿದ್ರು ಸಾಕು, ಗುರುತಿಸ್ತೀರ. ಆರ್ ಮತ್ತು ಕ್ಯೂ. ನೋಡಿ, ಆರ್ ಮತ್ತು ಕ್ಯೂ ಇಂದ ಪ್ರಾರಂಭವಾಗೋದು. RQPS. ಸ್ನೇಹಿತರೆ, RQPS. ಹೀಗೆ ನೋಡ್ತಾ ಬರೋಣ. ಹರಿದ ಗೋಣಿಯಲ್ಲೊಬ್ಬ ಕಳವೆ ತುಂಬಿ, ಆರ್, ನಂತರ ಕ್ಯೂ, ಇರುಳೆಲ್ಲ ನಡೆದನ ಸುಂಕ ಕಂಜಿ, ಆರ್ ಕ್ಯೂ ಆಯಿತು. ಇದಾದಮೇಲೆ ಪಿ, ಕಳವೆಯೆಲ್ಲ ಹೋಗಿ ಬರಿಗೋಣಿ ಉಳಿದಿತ್ತು, ಎಸ್ ಅನ್ನುವಂಥದ್ದು. ಅಳಿಮನದವನ ಭಕ್ತಿ ಇಂತಾಯಿತು ರಾಮನಾಥ, RQPS.
ಇದು ಕಳೆದ ಪ್ರಶ್ನೆ ಪತ್ರಿಕೆಯಲ್ಲಿ ನಾನೇ ಬಿಡಿಸಿದ್ದೆ ಪ್ರಶ್ನೆಯನ್ನು. ಈ ರೀತಿಯಾಗಿ ಪ್ರಾರಂಭ ಆಗುತ್ತೆ. ನಿಮ್ಮ ಹೆಸರು ನಮ್ಮ ಹೃದಯದಲ್ಲಿದೆ, ನಿಮಗಿದು ಆತ್ಮೀಯ ಆಮಂತ್ರಣ. ಕ್ಯೂ ಇಂದ ಪ್ರಾರಂಭವಾಗುತ್ತೆ. ಅದಾದ ನಂತರ ಇದು ಆಮಂತ್ರಣ ಆಹ್ವಾನ ಪತ್ರಿಕೆಗಳ ಮೇಲೆ ಕಂಡುಬರುವ ಹೊಸ ಟ್ರೆಂಡ್. ಇದು ಒಂದನೇದು, ಇದು ಎರಡನೇದು. ಮೊದಲೇ ಮುದ್ರಿತವಾಗಿರುವಂತೆ ಬರೆಯುವ ಕಷ್ಟ ತಪ್ಪಿತು, ಆದರೆ ಮುದ್ದಾದ ಅಕ್ಷರಗಳಲ್ಲಿ ಅವಕಾಶ ತಪ್ಪು ಹೋಯಿತು. ಹಾಗಾಗಿ 1 2 3 4 Q P S R, Q P S R ಎಲ್ಲಿದೆ ನೋಡೋಣ. Q P S R ಇಲ್ಲಿ ಆಯ್ಕೆ ಎರಡನೇದಿದೆ. ಅದೇ ನಿಮ್ಮ ಪತ್ರಿಕೆಯಲ್ಲಿ ಬೇರೆದಿರ್ಬೋದು, ನೋಡ್ಕೊಳ್ಳಿ. ಆದರೆ Q P S R ಇಲ್ಲಿ ಉತ್ತರ. ಇದು ಹಳೆಯ ಪ್ರಶ್ನೆ ಪತ್ರಿಕೆದೇ ರಿಪೀಟ್ ಕ್ವಶನ್ ಆಗಿದೆ. ಹಾಗಾಗಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಯಾಕೆ ವಿಶ್ಲೇಷಣೆ ಮಾಡಬೇಕು ಅಂದರೆ ಇದೇ ಕಾರಣಕ್ಕೆ. ಹಳೆಯ ಪ್ರಶ್ನೆ ಪತ್ರಿಕೆಯ ಒಂದು 8 ರಿಂದ 10 ಪ್ರಶ್ನೆಗಳನ್ನು ಪುನರಾವರ್ತನೆ ಆಗಿದೆ ಸ್ನೇಹಿತರೆ. ಮನ್ಮಥ ಶಬ್ದಕ್ಕೆ ಸಮಾನ ಅರ್ಥ ನೀಡುವಂತಹ ಪದ ಯಾವುದು ಅಂದರೆ ಕರ್ವುವಿಲ್ಲ. ಇದು ಆಂಡಯ್ಯನ ಕಬ್ಬಿಗರ ಕಾವ್ಯದಲ್ಲಿ ಬಂದಿರುವಂತಹ ಒಂದು ಪದ. ಮನ್ಮಥನಿಗೆ ಇನ್ನೊಂದು ಹೆಸರಿನಿಂದ ಅಲ್ಲಿ ಕರೆದಿರೋದನ್ನು ನಾವು ನೋಡಬಹುದು. ನಂತರ ಮುಂದಿನ ಪ್ರಶ್ನೆ, ಇಸಾಯಿ ಕ್ರೈಸ್ತರ ಧರ್ಮದವ. ನಂತರ ಮುಂದಿನ ಪ್ರಶ್ನೆ, ಫಲವಂ ನಾಲಿಗೆಯುಳ್ಳವಂ ಅಂತಂದರೆ ಹಲವು ನಾಲಿಗೆಯುಳ್ಳವ ಯಾರು ಅಂತಂದರೆ ಆದಿಶೇಷ. ಆದಿಶೇಷ ಅನ್ನುವಂಥ ಪದ ಇಲ್ಲಿ ಕೊಡಲಾಗಿಲ್ಲ. ಇಲ್ಲಿ ಕೊಟ್ಟಿರುವಂತಹ ಉತ್ತರಗಳಲ್ಲಿ ಸರಿ ಉತ್ತರ ವಾಸುಕಿ. ವಾಸುಕಿ ಹಾವು. 39ನೇ ಪ್ರಶ್ನೆ, ಇದನ್ನು ನಾವು ಪ್ರತ್ಯಯ ವಿಭಕ್ತಿ ಪ್ರತ್ಯಯಗಳ ಪಲ್ಲಟ ಅಂತ ಕರಿತೀವಿ. ಇದನ್ನಾಗಲೇ ನಾನು ತರಗತಿಯಲ್ಲೂ ಹೇಳಿದ್ದೆ. ಇಲ್ಲಿ ನೋಡಿ, ಇಂದ ಮತ್ತು ಅಲ್ಲಿ ಎರಡು ಒಂದೇ ಕಾರ್ಯವನ್ನು ಮಾಡುತ್ತೆ. ಇಲ್ಲಿ ಆಯ್ಕೆಗಳನ್ನು ನೋಡ್ಕೊತ ಬನ್ನಿ. ಇಂದ ಅಲ್ಲಿಗೆ ಪ್ರತಿಯೊಂದನ್ನು ಸೇರಿಸ್ಕೊತ ಬನ್ನಿ. ಅಕ್ಕಿಯಿಂದ ತೆಗಿರಿ, ಅಕ್ಕಿಯಲ್ಲಿ ಹಾಕಿ, ಅಕ್ಕಿಯಲ್ಲಿ ಮಾಡಿದ ಇಡ್ಲಿ ಸರಿ ಹೊಂದ್ತಾ ಇದೆ. ಹಾಗಾಗಿ ಇದೆ ಸರಿಯಾದ ಉತ್ತರ. ಬೇರೆದಕ್ಕೂ ಸೇರಿಸ್ತಾ ಬನ್ನಿ. ಮನೆಯಲ್ಲಿ ತಂದ ತಿಂಡಿ ಸರಿ ಹೋಗಲ್ಲ, ಊರಿನಲ್ಲಿ ಬಂದ ನೆಂಟ ಸರಿ ಹೋಗಲ್ಲ, ಮರದಲ್ಲಿ ಉದುರಿದ ಎಲೆ ಸರಿ ಹೋಗಲ್ಲ. ಹಾಗಾಗಿ ಇದು ಮೊದಲನೇದು ಸರಿಯಾದಂಥ ಉತ್ತರ. ನಂತರ ಮುಂದಿನ ಪ್ರಶ್ನೆ, ಇದು ಕೂಡ ನಾನು ಹೇಳಿದ್ದೆ, ಪುಸ್ತಕದಲ್ಲೂ ಇದೆ, samanya kannada ಪುಸ್ತಕದಲ್ಲಿ. ಪೂರ್ವದ ಹಳಗನ್ನಡದಲ್ಲಿ ಇದ್ದಂಥ ಭಾಷೆಯಲ್ಲಿ ನಾವು ಈ ಆ ಅನ್ನುವಂತಹ ಅಕ್ಷರವನ್ನು ನಾವು ದೀರ್ಘ ಆಗಿರೋದನ್ನು ನೋಡ್ಬೋದು, ಇಳೆ ಆಗಿರೋದನ್ನು, ಏಳನೆಯ ಆ ಇರೋದನ್ನು ನಾವು ನೋಡ್ಬೋದು. ಇದು ಪೂರ್ವದ ಹಳಗನ್ನಡ ಲಕ್ಷಣ ಆಗಿದೆ. ಇಲ್ಲ ಆ ಅಂತ ಆದರೆ ಅದು ಹಳೆಗನ್ನಡ, ಆ ಅಂತ ಇದ್ದರೆ ದೀರ್ಘ ಆದರೆ ಅದು ಪೂರ್ವದ ಹಳೆಗನ್ನಡ.
ನಂತರ ಮುಂದಿನ ಪ್ರಶ್ನೆಯಲ್ಲಿ ನಾಲ್ಕರಲ್ಲಿ ತಪ್ಪಾಗಿರೋ ವಾಕ್ಯವನ್ನು ಗುರುತಿಸಿ ಅಂತಿದೆ. ಆದರೆ ಕನ್ನಡದ ಜಾಯಮಾನಕ್ಕೆ ಹೇಳಬೇಕು ಅಂದರೆ, ಕನ್ನಡದ ಒಂದು ವಿಶೇಷತೆ ಅಂದರೆ ನೀವು ಯಾವ ಕ್ರಿಯಾಪದನ ಎಲ್ಲಾದರೂ ಬಳಸಿ, ಹೇಗಾದರೂ ಬಳಸಿ. ನೋಡಿ ಇಲ್ಲಿ ನಮ್ಮ ಕನ್ನಡದ ಒಂದು ಪ್ರತಿ ಮುಖ್ಯವಾದಂಥ ವಿಶಿಷ್ಟತೆ, ನೀವು ಕ್ರಿಯಾಪದವನ್ನು ಎಲ್ಲಿ ಹಾಕಿದ್ರೂ ಕೂಡ ಅರ್ಥ ಬರುತ್ತೆ, ನಾಮ ವಿಶೇಷಣವನ್ನು ಎಲ್ಲಿ ಹಾಕಿದ್ರೂ ಕೂಡ ಅರ್ಥ ಬರುತ್ತೆ. ರಾಮನು ಚಿಕ್ಕ ಹಣ್ಣನ್ನು ಕಚ್ಚಿ ತಿಂದನು, ಅರ್ಥ ಬಂದಿದೆ. ಕಚ್ಚಿ ತಿಂದನು ರಾಮನು ಚಿಕ್ಕ ಹಣ್ಣನ್ನು, ಅರ್ಥ ಇದೆ. ಚಿಕ್ಕ ಹಣ್ಣನ್ನು ಕಚ್ಚಿ ತಿಂದನು ರಾಮನು, ಅಲ್ಲೂ ಕೂಡ ಅರ್ಥ ಇದೆ. ರಾಮನು ತಿಂದನು ಕಚ್ಚಿ ಚಿಕ್ಕ ಹಣ್ಣನ್ನು, ಇಲ್ಲಿ ಸ್ವಲ್ಪ ಅರ್ಥಹೀನ ಆಗುತ್ತೆ. ಅದಕ್ಕಾಗಿ ನನ್ನ ಪ್ರಕಾರ ಇದು ಸರಿ ಉತ್ತರ ಅನ್ಸುತ್ತೆ. ನಿಮ್ಮ ಪ್ರಕಾರ ಯಾವುದು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಂತರ ವರ್ಧಮಾನ ಶಬ್ದಕ್ಕೆ ತದ್ಭವ ರೂಪ ಬದ್ಧವಣ. ನಾನು ಬಹಳಷ್ಟು ಸಲ ಹೇಳಿದ್ದೀನಿ, ವಕಾರಕ್ಕೆ ಬಕಾರ ಬರುವಂಥದ್ದು. ಜೊತೆಗೆ ವಿಜಾತಿ ನೋಡಿ, ವಿಜಾತಿ ಒತ್ತಕ್ಷರ ಹೋಗಿ ಸಜಾತಿ ಬಂದಿರುವಂಥದ್ದು. ಇದೆಲ್ಲವನ್ನ ಗಮನಿಸಿದ್ರೆ ನಾವು ಸರಳವಾಗಿ ಹೇಳ್ತಾ ಬರ್ಬೋದು. ಮುಂದಿನ ಪ್ರಶ್ನೆಯಲ್ಲಿ ಒಂದು ಅನ್ವಯದ ಪ್ರಶ್ನೆ ಇದು. ಚಳುವಳಿಯಾಗಿ ಮೂಡಿಬಂದಂಥ ಸಾಹಿತ್ಯ ಪ್ರಕಾರ ಯಾವುದಪ್ಪ ಅಂತಂದರೆ ವಚನ ಸಾಹಿತ್ಯ. ನಾವು ವಚನ ಸಾಹಿತ್ಯದಲ್ಲಿ ನಾವು ಬಹುದೊಡ್ಡ ಕ್ರಾಂತಿಯನ್ನೇ ಕಾಣ್ತೀವಿ. ಸಾಮಾಜಿಕ ಕ್ರಾಂತಿ, ಧಾರ್ಮಿಕ ಕ್ರಾಂತಿ ಇವೆಲ್ಲವೂ ಕೂಡ ವಚನ ಸಾಹಿತ್ಯದಲ್ಲಿ ಬರುತ್ತೆ. ಹಾಗಾಗಿ ಆಯ್ಕೆ ಒಂದು ಅನ್ನೋಕ್ಕಿಂತ ವಚನ ಸಾಹಿತ್ಯ ಅಂತ ಹೇಳ್ಬೋದು. ನಂತರ ಮುಂದಿನ ಪ್ರಶ್ನೆ, ಒಂದು ಒಗಟನ್ನು ಕೊಟ್ಟಿದ್ದಾರೆ. ಕೊಕ್ಕಿನಾಗ ಮುತ್ತ ಹಿಡ್ಕೊಂಡು ಬಾಲದಾಗ ನೀರು ಕುಡಿತೈತಿ, ಯಾವುದು? ಇಲ್ಲಿ ದೀಪ. ಹೇಗೆ ಅಂತ ಅನ್ನೋದಾದ್ರೆ, ದೀಪದಲ್ಲಿ ಮೇಲ್ಗಡೆ ಬತ್ತಿ ಉರಿತಾ ಇರುತ್ತೆ, ಅದು ಮುತ್ತಿನಂತೆ ಕಾಣಿಸ್ತಾ ಇರುತ್ತೆ. ಇನ್ನು ಬಾಲದಲ್ಲಿ ಬತ್ತಿಯಲ್ಲಿ ಎಣ್ಣೆಯನ್ನ ಅದು ಎಳ್ಕೊತಾ ಇರುತ್ತೆ. ಹಾಗಾಗಿ ದೀಪ ಸರಿಯಾದಂಥ ಉತ್ತರ. ನಂತರ ಈ ಆಧುನಿಕ ನಾಟಕಗಳಲ್ಲಿ ಒಂದು ನಾಟಕ ಮಾತ್ರ ವಚನ ಚಳವಳಿ ವಸ್ತು ಉಳ್ಳದಲ್ಲ ಅಂತ ಕೊಟ್ಟಿದ್ದಾರೆ. ನಾನು ಸರಿಯಾಗಿ ಓದ್ಕೊಳ್ಬೇಕು, ನಾವು ಸರಿಯಾಗಿ ಯಾವುದು ಅಂತ ಅನ್ಕೊಂಡ್ಬಿಟ್ಟು ಯಾವುದೋ ಒಂದು ಬೇಗ ಗುರುತಾಕ್ಬಿಟ್ಟಿರ್ತೀವಿ, ಆದರೆ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ ನೋಡಿ. ಸಂಕ್ರಾಂತಿ ಇದು ಕೂಡ ವಚನ ಚಳವಳಿ, ಶಿವರಾತ್ರಿ ಅದು ಕೂಡ ಹೌದು, ಮಹಾಚೈತ್ರ ಕೂಡ ಹೌದು. ಈ ದ್ವಾದಶ ರಾತ್ರಿ ಇದೆಯಲ್ಲ, ಇದು 12th night ಅಂತ ಶೇಕ್ಸ್ಪಿಯರ್ ನಾಟಕದ ಅನುವಾದ ಇದು. ಹಾಗಾಗಿ ಇದು ಸರಿಯಾದಂಥ ಉತ್ತರ, ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ನಂತರ ಇವುಗಳಲ್ಲಿ ಗುಂಪಿಗೆ ಸೇರದ ಒಂದನ್ನು ಸೂಚಿಸಿ. ರಳ ಕುಳ ಕ್ಷಳ ನೋಡಿ, ರಳ ಕುಳ ಕ್ಷಳ ಇವೆಲ್ಲವೂ ಕೂಡ ಹಳೆಗನ್ನಡದ ಅಕ್ಷರಗಳ ಮಾದರಿ. ರಳ ಕುಳ ಕ್ಷಳ ಅನ್ನುವಂಥದ್ದು ನಾನು ಹೇಳಿದ್ದೀನಿ ಬಹಳ ಸಲ. ಈ ರೀತಿ ಅಕ್ಷರಗಳನ್ನು ನಾವು ಕಾಣ್ತೀವಿ ಹಳೆಗನ್ನಡದಲ್ಲಿ. ಇವುಗಳನ್ನು ರಳಕುಳ ಕ್ಷಳ ಅಂತಲೇ ಒಂದು ತರಗತಿ ಇದೆ, ನೋಡ್ತಾ ಬನ್ನಿ. ಇಲ್ಲಿ ಹಳ ಅನ್ನುವಂಥದ್ದು ಸರಿಯಾದ ಉತ್ತರ. ಈ ಹಳ ಅನ್ನೋದಕ್ಕೆ ಇಲ್ಲಿ ಅರ್ಥ ಇಲ್ಲ, ಗುಂಪಿಗೆ ಸೇರಲ್ಲ. ನಂತರ ಇಲ್ಲಿ ಉಚ್ಚೈಂಬಳ ಅನ್ನುವಂಥ ಶಬ್ದ ಸರಿಯಾದ ರೂಪ ಯಾವುದು ಅಂತ ಕೊಟ್ಟಿದ್ದಾರೆ. ಉಚ್ಚೈ ಅನ್ನುವ ಅಂತಂದರೆ ಹೆಚ್ಚಿನದಾದ ಅಂತ ಹೇಳ್ಬೋದು. ಬೋಲ ಅಂತಂದರೆ ಕುದುರೆ. ಹಾಗಾಗಿ ಇಲ್ಲಿ ಉಚ್ಚೈಂಬಲ ಅನ್ನುವಂಥದ್ದು ಸರಿಯಾದ ಉತ್ತರ, ಉಚ್ಚೈಂಬಲ. ನಂತರ ಅರೆವೆಣ್ಮಯ್ಯ ಅಂತಂದರೆ ಅರೆ ಅಂದರೆ ಅರ್ಧ, ವೆಣ್ ಅಂದರೆ ಹೆಣ್ಣು, ಅರ್ಧ ಹೆಣ್ಣನ್ನು ಹೊಂದಿರುವವನು ಯಾರು? ಅರ್ಧನಾರೀಶ್ವರ. ಹಾಗಾಗಿ ಅರ್ಧನಾರೀಶ್ವರ ಅನ್ನುವಂಥದ್ದು ಇಲ್ಲಿ ಸರಿ ಉತ್ತರ, ಅರೆವೆಣ್ಮಯ್ಯ.
ನಂತರ ದೆಕ್ಕಾಳ ಅನ್ನೋದಕ್ಕೆ ಬಹಳಷ್ಟು ಅರ್ಥಗಳಿದೆ. ಇಲ್ಲಿ ಹೆಚ್ಚಳ, ವೈಭವ, ಉಗ್ರತೆ, ರಮಣೀಯತೆ ಅಂತೆಲ್ಲ ಇದೆ. ಆದರೆ ಇಲ್ಲಿರುವಂತಹ ಪದಗಳನ್ನು ತೆಗೆದುಕೊಂಡಾಗ ಆಡಂಬರ ಅನ್ನುವಂಥದ್ದು ಸರಿಯಾದ ಉತ್ತರವಾಗಿ ಕಾಣಿಸುತ್ತೆ. 50ನೇ ಪ್ರಶ್ನೆಯಲ್ಲಿ ಕಣ್ಣು ಹಗ್ಗ ಅತ್ತೆ ಸ್ವರ್ಗ, ಇಲ್ಲಿ ಸ್ವರ್ಗ ಅನ್ನುವಂಥದ್ದು ವಿಜಾತಿಯ ಒತ್ತಕ್ಷರವನ್ನು ಹೊಂದಿದೆ. ಹಾಗಾಗಿ ಇದನ್ನು ನಾವಿಲ್ಲಿ ಗುರುತಿಸಬೇಕು. ನಂತರ ಮುಖಂಡ ಅನ್ನುವಂಥ ಕಡೆ ನೋಡಿ ಸ್ನೇಹಿತರೆ, ಮುಖಂಡ, ಇಲ್ಲಿ ಅನುಸ್ವಾರವನ್ನು ನಾವು ಉಚ್ಚಾರಣೆ ಮಾಡಬೇಕಾದ್ರೆ ಮುಖಂಡ ಅನ್ಬೇಕಾದ್ರೆ ಇಲ್ಲಿ ಈ ಅಕ್ಷರದ ಜೊತೆಗೆ ಅನುಸ್ವಾರದ ಜೊತೆಗೆ ಖಂ ಜೊತೆ ಅನುಸ್ವಾರ ಇದೆ. ಈ ಖ ಖ ಗ ಘ ಕ ಖ ಗ ಘ ಉಚ್ಚಾರಣೆ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಮುಖಂಡ. ನಕಾರ ಇಲ್ಲಿ ಅನುಸ್ವಾರದ ಬದಲಾಗಿ ನಕಾರ ಇಲ್ಲಿ ಬಳಕೆಯಾಗ್ತಾ ಇದೆ. ಅವರು ಕಾಲೇಜಿನಲ್ಲಿ ಪ್ರೊಫೆಸರ್ ಇದ್ದಾರೆ. ಇದು ಕನ್ನಡ ವಾಕ್ಯ ರಚನೆಗಿಂತ ಸ್ವಲ್ಪ ಭಿನ್ನವಾಗಿದೆ, ಅದು ಕೂಡ ಸರಿ ಅನ್ಸುತ್ತೆ. ಉತ್ತರ ಕರ್ನಾಟಕದ ಜನ ಬಳಸುವ ವಾಕ್ಯದ ಮಾದರಿ, ಅದು ಕೂಡ ಸರಿ ಅನ್ಸುತ್ತೆ. ಆದರೆ ಇಲ್ಲಿ ಸಮೀಪದ ಉತ್ತರಕ್ಕಿಂತ ನಿಖರವಾದಂಥ ಉತ್ತರ ನೋಡಬೇಕು. ಇಲ್ಲಿ ಹಿಂದಿಯ ಪ್ರಭಾವದಿಂದ ಇದು ಬಂದಿದ್ದಾಗಿದೆ. ಈ ಉತ್ತರ ನನಗೆ ಸಮೀಪ ಅನ್ಸುತ್ತೆ, ನೀವು ಕೂಡ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನಂತರ ಅಮಂಗಳಕರವಾದುದನ್ನು ಸೌಮ್ಯವಾಗಿ ಹೇಳುವಂಥದ್ದಿಲ್ಲಿ ಕೀರ್ತಿಶೇಷನಾಗು ಅಂತಂದರೆ ಮರಣವನ್ನು ಅಪ್ಪೋದನ್ನು ನಾವು ಕೀರ್ತಿಶೇಷರಾದರು ಅಂತ ಹೇಳ್ತೀವಿ. ಇಲ್ಲಿ ಬ್ಲೀಚಿಂಗ್ ಪೌಡರನ್ನು ಕೆಲವು ಅಗಸರು ಬ್ಲೀಚಿಂಗ್ ಪೌಡರ್ ಅಂತ ಹೇಳೋದಕ್ಕೆ ಏನಪ್ಪ ಕಾರಣ ಅಂದರೆ ಇದು ದ್ವಿತ್ವಾಕ್ಷರದ ಉಚ್ಚಾರಣೆ ಅವರಿಗೆ ಕಷ್ಟ ಆಗುತ್ತೆ, ಹಾಗಾಗಿ ಅದನ್ನು ಬಿಡಿಸಿ ಹೇಳ್ತಾರೆ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಕರ್ ಪ್ಲಸ್ ಪೊನ್ ನಿಮಗೆ ಬಹಳಷ್ಟು ಭಾಷಾ ವಿಜ್ಞಾನದ ಒಂದು ಪದಗಳನ್ನು ಕೊಟ್ಟು ತಗೊಂಡಿದ್ದಾರೆ ಇಲ್ಲಿ. ಇಲ್ಲಿ ಕರ್ ಪ್ಲಸ್ ಪೊನ್ ಅಂದರೆ ಕಪ್ಪಾದ ಲೋಹ ಅಂತ. ಇದು ನೋಡಿ ಕಪ್ಪಾದ ಲೋಹ, ಕರ್ ಅಂದರೆ ಕಪ್ಪು ಅಂತ, ಪೊನ್ ಅಂದರೆ ಲೋಹ ಅನ್ನುವಂತಹ ಒಂದು ಅರ್ಥ ಇತ್ತು ಅವಾಗ. ಹಾಗಾಗಿ ಕಪ್ಪಾದ ಲೋಹ ಯಾವುದು? ಕಬ್ಬಿಣ. ಕಬ್ಬಿಣ ಅನ್ನುವಂಥ ಪದ ಬಂದಿದ್ದೇ ಹಾಗೆ. ಹಾಗಾಗಿ ಇಲ್ಲಿ ಪೊನ್ ಅಂತಂದರೆ ಮೂಲ ರೂಪ ಲೋಹ ಅಂತ, ಆಮೇಲೆ ಚಿನ್ನ ಅಂತ ಆಯಿತು, ಮೊದಲು ಲೋಹ ಅಂತ ಇತ್ತು. ನಂತರ ಇಲ್ಲಿ ಅವಸರ ಅನ್ನೋದಕ್ಕೆ ಸಮಯ ಅಂತ ಇದೆ. ಆ ಅರ್ಥ ಹೋಗಿ ಆತುರ ಅನ್ನುವಂಥ ಅರ್ಥ ಆಯಿತು. ಇದು ಅರ್ಥಾಂತರ ಅಂದರೆ ಅರ್ಥವನ್ನು ಕಳ್ಕೊಂಡು ಆತುರ ಅನ್ನುವಂಥ ಅರ್ಥ ಪ್ರಾಪ್ತಿಯಾಯಿತು. ಇಲ್ಲಿ ನಾವು ಇರುವಂತಹ ಪದಕ್ಕಿಂತ ಹೆಚ್ಚಿನದಾಗಿ ಅರ್ಥ ಕೊಟ್ಟರೆ ಅದನ್ನು ನಾವು ಅರ್ಥ ವಿಕಾಸ ಅಂತೀವಿ. ಇರೋದಕ್ಕಿಂತ ಹೆಚ್ಚಿನದಾಗಿ ಕಡಿಮೆ ಅರ್ಥವನ್ನು ಕೊಟ್ಟರೆ ಅರ್ಥ ಸಂಕೋಚ ಅಂತೀವಿ.
ಇರೋದಕ್ಕಿಂತ ಹೆಚ್ಚಾಗಿ ಉತ್ತಮ ಅರ್ಥ ಪಡ್ಕೊಂಡ್ರೆ ಉತ್ತಮ ಅರ್ಥ ಅಂತೀವಿ. ಆದರೆ ಇಲ್ಲಿ ಅರ್ಥಾಂತರ ಅಂದರೆ ಅರ್ಥ ಬದಲಾಗಿದೆ. ಸಮಯ ಅನ್ನೋ ಪದದ ಅವಸರ ಅನ್ನೋ ಪದಕ್ಕೆ ಸಮಯ ಅಂತ ಅರ್ಥ ಇತ್ತು ಮೂಲ ಸಂಸ್ಕೃತದಲ್ಲಿ. ಕನ್ನಡಕ್ಕೆ ಬರ್ಬೇಕಾದ್ರೆ ಆತುರ ಅಂತ ಆಯಿತು. ಸಮಯನೇ ಬೇರೆ ಅರ್ಥ ಕೊಡ್ತು, ಆತುರ ಅನ್ನೋದೇ ಬೇರೆ ಅರ್ಥ ಕೊಡ್ತು. ಹಾಗಾಗಿ ಅರ್ಥಾಂತರ ಅನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರ. ಬರಹದ ಇತಿಹಾಸದಲ್ಲಿ ಮೊದಲನೇ ಘಟ್ಟ, ನಾವು ಏನೇ ಬರವಣಿಗೆ ಮಾಡಬೇಕು ಅಂದ್ರೂ ಧ್ವನಿನೇ ಅದಕ್ಕೆ ಮೂಲ. ಆ ಧ್ವನಿಯನ್ನು ಇಟ್ಕೊಂಡೆ ಈಗ ಪ ಪ ಬ ಬ ಮ ಯಾಕೆ ಆ ರೀತಿಯಾಗಿ ಬರಿತೀವಿ ಅಂದರೆ ನಮ್ಮ ಒಂದು ತುಟಿಯ ಆಕಾರಗಳು ಆ ರೀತಿ ತಿರ್ಕೊಳ್ಳುತ್ತೆ ಧ್ವನಿಯನ್ನು ಮಾಡಬೇಕಾದ್ರೆ. ಹಾಗಾಗಿ ಬರಹದ ಇತಿಹಾಸದಲ್ಲಿ ಮೊದಲನೇ ಘಟ್ಟ ನಾನು ಅಂದ್ಕೊಂಡಿರೋದು ಧ್ವನಿ ಲೇಖನ ಅನ್ನುವಂಥದ್ದೇ ಮುಖ್ಯ. ಇಲ್ಲಿ ನೀವು ಯಾವ್ದಾದ್ರು ಪುಸ್ತಕಗಳಲ್ಲಿ ಬೇರೆದೇನಾದರೂ ಓದಿದರೆ ಕಮೆಂಟ್ ಮುಖಾಂತರ ತಿಳಿಸಿ ಚರ್ಚೆ ಮಾಡೋಣ. ನಂತರ ಇಲ್ಲಿ ಅಂತರ್ಮುಖಿಯಾದಂಥ ಭಾವನೆಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದ್ದು ಸ್ನೇಹಿತರೆ ನವ್ಯ ಬರಹಗಾರರು. ಅಲ್ಲಿಯ ಖಿನ್ನತೆ ಇರ್ಬೋದು, ಅಲ್ಲಿಯ ಒಂದು ನಮ್ಮ ಮನಸ್ಸಿನ ತೊಳಲಾಟಗಳು, ಅವುಗಳ ಬಗ್ಗೆ ಹೇಳಿದ್ದು ನವ್ಯ ಸಾಹಿತ್ಯದಲ್ಲಿ. ನಂತರ ಮುಂದಿನ ಪ್ರಶ್ನೆ, ತೇಜಸ್ವಿ ಅವರ ಬರಹಗಳಲ್ಲಿ ನಾಯಿಯ ಹೆಸರು ಕಿವಿ. ಕರ್ವಲೋ ಅನ್ನುವಂಥ ಕಾದಂಬರಿಯಲ್ಲಿ ಬರುತ್ತೆ, ನಾಯಿ ಕಿವಿ ಹೆಸರನ್ನ ಇಟ್ಟಿರ್ತಾರೆ ಅವರು. ನಂತರ ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ, ಬಹಳಷ್ಟು ಸಲ ಈ ಪ್ರಶ್ನೆಯನ್ನು ನಾನು ಪುನರಾವರ್ತನೆ ಮಾಡಿದ್ದೀನಿ. DN Shankara Bhatta ಅವರು ಬರೆದಿರುವಂಥ ಅತ್ಯಮೂಲ್ಯವಾದಂಥ ಕೃತಿ. ಇನ್ನು ದ್ರಾವಿಡ ಭಾಷೆಗಳಲ್ಲಿ ಅತಿ ಹೆಚ್ಚು ಜನ ಮಾತನಾಡುವಂತಹ ಭಾಷೆ ತೆಲುಗು. ಇದನ್ನು ಕೂಡ ನಾನು ದ್ರಾವಿಡ ಭಾಷೆಗಳ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಮೊದಲನೇದಾಗಿ ಅತಿ ಹೆಚ್ಚು ಮಾತಾಡೋದು ಹಿಂದಿ ಆದರೆ ಅದು ನಂತರದ ಸ್ಥಾನವನ್ನು ತೆಲುಗು ಪಡ್ಕೊಳ್ಳುತ್ತೆ. ಆದರೆ ದ್ರಾವಿಡ ಭಾಷೆಯಲ್ಲಿ ಮೊದಲನೇ ಸ್ಥಾನ ತೆಲುಗು ಭಾಷೆಗೆ. ಭಾರತದಲ್ಲಿ ಜನಸಂಖ್ಯೆ ಎಷ್ಟು ಜನ ಇದ್ದಾರೆ ಅದರಲ್ಲಿ ಎರಡನೇ ಸ್ಥಾನವನ್ನು ತೆಲುಗು ಪಡ್ಕೊಳ್ಳುತ್ತೆ. ಇನ್ನು ಕೀರ್ತನೆಗಳ ಜೊತೆಗೆ ನೋಡಿ, ಇದು ಪುನರಾವರ್ತನೆಯಾಗಿರುವಂಥ ಪ್ರಶ್ನೆ. ಕಳೆದ ತುಂಬ ದಿನ ಅಲ್ಲ, ಕಳೆದ ಒಂದು ಗ್ರೂಪ್ ಸಿ ಪರೀಕ್ಷೆನಲ್ಲೇ ಈ ಪ್ರಶ್ನೆಯನ್ನು ಕೇಳಲಾಗಿತ್ತು. ಕಾವ್ಯನೂ ಕೂಡ ರಚನೆ ಮಾಡಿ ಕೀರ್ತನೆಯನ್ನು ರಚನೆ ಮಾಡಿದವರು ಯಾರು? ಕನಕದಾಸರು. ಅವರು ಮೋಹನ ತರಂಗಿಣಿ ಇರ್ಬೋದು, ಹರಿಭಕ್ತ ಸಾರ ಇರ್ಬೋದು, ರಾಮಧಾನ್ಯ ಚರಿತೆ ಇರ್ಬೋದು, ಈ ರೀತಿಯಾಗಿ ಅವರು ಬಹಳಷ್ಟು ಕೃತಿ ರಚನೆ ಮಾಡಿರೋದನ್ನ ನೋಡ್ಬೋದು. ಇನ್ನು ಸರಳವಾದಂಥ ಪ್ರಶ್ನೆ, ನೇರವಾದಂಥ ಪ್ರಶ್ನೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಅಕ್ಕಮಹಾದೇವಿಯವರದು. ಇನ್ನು ನೀರೊಳಗಿರದುಂ ಬೆಮರದ ಉರಗ ಪತಾಕಂ, ರನ್ನನ ಒಂದು ಗದಾಯುದ್ಧದಲ್ಲಿರುವಂತಹ ಸಂದರ್ಭದಲ್ಲಿ ದುರ್ಯೋಧನ ನೀರೊಳಗಿದ್ರೂ ಕೂಡ ಭೀಮನ ಒಂದು ಆರ್ಭಟವನ್ನು ನೋಡಿ ಮೇಲೆದ್ದು ಬಂದ ಅಂತ ಹೇಳಬೇಕಾದ್ರೆ ಉತ್ಪ್ರೇಕ್ಷೆಯನ್ನು ನಾವು ಕಾಣ್ಬೋದು, ಉತ್ಪ್ರೇಕ್ಷೆ ಅಲಂಕಾರ. ಜೊತೆಗೆ ನೋಡಿ ಇಲ್ಲಿ ಕೂಡ ಒಂದು ಶಬ್ದಾಲಂಕಾರ ಅಂತ ಕೂಡ ಅವರು ಕೀ ಆನ್ಸರ್ ಕೊಟ್ಟರು ಕೊಡ್ಬೋದು. ಯಾಕೆಂದ್ರೆ ನೋಡಿ ಅನುಸ್ವಾರ ಮತ್ತೆ ಮತ್ತೆ ಬರ್ತಾ ಇದೆ, ಆದರೆ ನನ್ನ ಪ್ರಕಾರ ಉತ್ಪ್ರೇಕ್ಷ ಅಲಂಕಾರಕ್ಕೆ ಸೇರ್ಕೊಳ್ಳುತ್ತೆ. ನಂತರ ಮುಂದಿನ ಪ್ರಶ್ನೆ, ನಿನಗಮ್ಮನ್ ಅಹರ್ಪತಿ ಅಂತ ಇದೆ ನೋಡಿ. ಅಮ್ಮನ್ ಅನ್ನುವಂತಹ ಪದ ವಿಶೇಷವಾಗಿ ನಾನು ಇದನ್ನು ಹೇಳಿದ್ದೀನಿ ಬಹಳ ಸಲ. ಹಳೆಗನ್ನಡದಲ್ಲಿ, ಪೂರ್ವದ ಹಳೆಗನ್ನಡದಲ್ಲಿ ಅಮ್ಮ ಅನ್ನುವಂಥದ್ದು ಪದಕ್ಕೆ ಅಪ್ಪ ಅಂತ ಬಳಕೆ ಇತ್ತಂತೆ. ಅಪ್ಪ ಅನ್ನೋ ಪದಕ್ಕೆ ಅಮ್ಮ ಅಂತ, ಎರೆಯ ಎರೆಯಮ್ಮ ಅಂತ ಒಂದು ಶಾಸನದಲ್ಲಿ ಉಲ್ಲೇಖ ಇದೆ. ಎರೆಯಮ್ಮ ಅಂತಂದರೆ ಎರೆಯಪ್ಪ ಅಂತ. ಹಾಗಾಗಿ ಅಮ್ಮ ಅನ್ನೋದಕ್ಕೆ ಅಪ್ಪ ಅಂತ ಕರಿತಿದ್ರು, ಅಪ್ಪ ಅನ್ನೋದಕ್ಕೆ ಅಮ್ಮ ಅಂತ ಕರಿತಿದ್ರು. ಆ ನಂತರ ಕನ್ನಡದಲ್ಲಿ ಹಲವಾರು ಬದಲಾವಣೆಗಳ ಆಗಿದ್ರಿಂದ ಇದು ಕೂಡ ತನ್ನ ಅರ್ಥವನ್ನು ಬೇರೆನೇ ಮಾಡ್ಕೊಂತು. ಅಪ್ಪ ಅಮ್ಮ ಆಯಿತು, ಅಮ್ಮ ಅಪ್ಪ ಆಯಿತು. ಈಗೇನು ಅಮ್ಮನ ಅನ್ನ ಅಮ್ಮ ಅಂತ ಕರಿತಿದ್ವಿ, ಹಿಂದಿನ ಕಾಲದಲ್ಲಿ ಅಪ್ಪನಿಗೆ ಅಮ್ಮ ಅಂತ ಕರಿತಿದ್ರು. ಇದಿಷ್ಟು ಕೂಡ ಸ್ನೇಹಿತರೆ ಇವತ್ತಿನ ಉತ್ತರ. ಇದರಲ್ಲಿ ನಿಮ್ಗೆ ಏನಾದರೂ ಚರ್ಚಾಂಶ ಇದ್ದರೆ ಖಂಡಿತ ಚರ್ಚೆ ಮಾಡೋಣ. ಯಾಕೆಂದರೆ ಮತಿಸಿ ಮತಿಸಿ ನವನೀತ ಅಂತ ಕಡಿದ್ರೆ ಕಡಿತ ಬೆಣ್ಣೆ ಹೇಗೆ ಬರುತ್ತೆ, ಅದೇ ಥರ ನಾವು ಕೂಡ ಜ್ಞಾನವನ್ನು ಕಡಿತಾ ಕಡಿತಾ ಜ್ಞಾನವನ್ನು ಪಡ್ಕೋಬೇಕು. ಒಂದೊಂದು ಪುಸ್ತಕದಲ್ಲಿ ವಿಶೇಷವಾಗಿ ಬೇರೆ ಬೇರೆ ರೀತಿಯಾಗಿ ಉತ್ತರಗಳನ್ನು ಕೊಡಲಾಗಿರುತ್ತೆ. ನನ್ನ ಬಳಿ ಇದ್ದಂಥ ಪುಸ್ತಕದಲ್ಲಿರುವಂಥ ಉತ್ತರಗಳನ್ನು ನೋಡ್ತಾ ಈ ಉತ್ತರಗಳನ್ನು ನಿಮ್ಮೊಟ್ಟಿಗೆ ಹಚ್ಕೋತಾ ಇದ್ದೀನಿ. ಇದ್ರ ಬಗ್ಗೆ ಏನೇ ಇದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಗ್ರೂಪಲ್ಲೂ ಕೂಡ ಚರ್ಚೆ ಮಾಡ್ತೀನಿ. ಇದಿಷ್ಟು ಕೂಡ ಇವತ್ತಿನ ವಿಡಿಯೋ. ಹೇಗೆ ಮಾಡಿದಿರ ಪರೀಕ್ಷೆ, ನಮ್ಮ ವಿಡಿಯೋಗಳು ಹೇಗೆ ಉಪಯುಕ್ತ ಆಯಿತು, CTI ಸರಣಿ ಪರೀಕ್ಷೆ, ಮುಂದಿನ ಯಾವುದೇ ಪರೀಕ್ಷೆ ಬರಲಿ, PDO ಇರಲಿ, TET ಇರಲಿ, GPST ಇರಲಿ, ಅದಕ್ಕೂ ಕೂಡ ಸಾಧ್ಯವಾದಷ್ಟು ಸರಣಿ ವಿಡಿಯೋಗಳನ್ನ ತರ್ತೀವಿ ಅಂತ ಹೇಳ್ತಾ, ನಮ್ಮ ವಿಡಿಯೋ ಬಗ್ಗೆ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ, ಫೀಡ್ಬ್ಯಾಕ್ ಕೊಡಿ ಅಂತ ಹೇಳ್ತಾ ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾಮ್.